Hi friends, good morning, welcome back to my YouTube channel. ಮಕ್ಕಳು ಇನ್ನೂ ಮಲಗಿದ್ದಾರೆ. ಇವತ್ತು ಮಗನ ಬಾಕ್ಸಿಗೆ ಪಡ್ಡು ಮಾಡೋಣ ಅಂದ್ಕೊಂಡಿದ್ದೀನಿ. ದೋಸೆಗೆ ಹಿಟ್ಟು ಹಾಕಿದ್ದೆ, ದೋಸೆ ಅಥವಾ ಪಡ್ಡು ಎರಡೂ ಮಾಡ್ಬೋದು ಅದರಲ್ಲೇ. ಸೊ ಅವನಿಗೆ ದೋಸೆ ಬೇಡ ಪಡ್ಡು ಮಾಡು ಅಂದ, ಪಡ್ಡು ಮಾಡಿದೆ. ಹಾಗೆ ಒಂದು ಸ್ವಲ್ಪ ಕಾಫಿ ಮತ್ತು ಬಿಸ್ಕೆಟು ತಿನ್ನಿಸ್ದೆ. ಇವನು ಬಿಸ್ಕೆಟ್ ತಿನ್ನು ಅಂದರೆ ಜಸ್ಟ್ ಇವಾಗ ಎದ್ದಿದ್ದ ಚಿಂಟು, ಹಾಗೆ ಕೈಲಿ ಹಿಡ್ಕೊಂಬಂದಿದ್ದಾನೆ. ಇವ್ನು ಸ್ಕೂಲ್ ಕಳಿಸಿ ಮನೆಗೆ ಹೋದ್ಮೇಲೆ ತಿನ್ನಿಸ್ಬೇಕು. ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದೆ. ಇವನಿಗೆ ಪಡ್ಡು ಬೇಡ ದೋಸೆ ಬೇಕು ಅಂದ. ಹಾಗೆ ನಮ್ಮ ಹಸ್ಬೆಂಡು ದೋಸೆ ಹಾಕ್ಕೊಡು ಅಂದರು. ಸ್ವಲ್ಪ ಕಾಯಿ ಚಟ್ನಿ ಮಾಡಿದ್ದೆ, ಅವ್ರಿಗೆ ತೆಳ್ಳಗೆ ಒಂದೆರಡು ದೋಸೆ ಹಾಕ್ಕೊಡ್ತೀನಿ. ದಪ್ಪಗಿದ್ರೆ ತಿನ್ನಲ್ಲ ಅವರು, ಫುಲ್ ಗರಿ ಗರಿಯಾಗಿರಬೇಕು. ಅವ್ರಿಗೊಂದೆರಡು ದೋಸೆ ಹಾಕ್ಕೊಟ್ಬಿಟ್ಟು ಮಗನಿಗೊಂದೆರಡು ತಿನ್ನಿಸ್ಬೇಕು. ಇವತ್ತು ಗುರುವಾರ, ನಾನೇನು ತಿನ್ನಲ್ಲ, ಸ್ನಾನ ಮಾಡಿ ಪೂಜೆ ಮಾಡಬೇಕು. ಇದೆಲ್ಲ ಮಾಡಿ ದೋಸೆ ಚಟ್ನಿ ಎಲ್ಲ ತಿಂದು ಹಸ್ಬೆಂಡು ಡ್ಯೂಟಿಗೆ ಹೋದರು. ಚಿಂಟುಗೆ ಊಟ ಮಾಡಿಸ್ದೆ. ಇವಾಗ ಸ್ನಾನ ಮಾಡಿದೆ, ತಲೆ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೇನೆ. ಇವತ್ತು ಗುರುವಾರ, ಹಾಗೆ ಸುಮ್ಮನೆ ತಲೆ ಸ್ನಾನ ಮಾಡಿ ದೀಪ ಹಚ್ಚಿದೆ. ಮಗನಿಗೆ ಇನ್ನೂ ತಿನ್ನಿಸಿಲ್ಲ, ಸ್ವಲ್ಪ ಅರ್ಧಂಬರ್ಧ ಅವ್ರ ಪಪ್ಪ ಜೊತೆ ತಿಂದಿದ್ದ. ನಮ್ಮ ಅತ್ತೆನೂ ಇಲ್ಲ, ಇದ್ದರೆ ಅವರೇ ಅಡುಗೆ ಮಾಡ್ಕೋತಾರೆ ಸಪ್ರೇಟು. ಸೊ ಹಾಗಾಗಿ ನಮ್ಮ ಮಾವಂಗೆ ಒಂದು ಎರಡು ಮೂರು ದೋಸೆ ಹಾಕ್ಕೊಡ್ತೀನಿ, ಚಿಂಟುಗೆ ಒಂದೆರಡು ಹಾಕಿ ತಿನ್ನಿಸ್ಬೇಕು. ಒಂದು ಚಿಂಟುನೇ ಪೂಜೆ ಮಾಡ್ತಾಯಿದ್ದಾನೆ. ಮೊದಲೆಲ್ಲ ಹೆದರ್ತಿದ್ದ ಊದಿನ ಕಡ್ಡಿ ಮುಟ್ಟೋಕ್ಕೆ, ಬಟ್ ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನೆ, ನಾನೇ ಮಾಡ್ತೀನಿ ಅಂತ ಅವನೇ ಪೂಜೆ ಮಾಡ್ತಾನೆ.
ಕುಪ್ಪ ಕುಪ್ಪ.
ಹ್ಞೂ, ಅಲ್ಲೊಂದು ಕುಂಕುಮ ಏನು ಮಾಡ್ಕೊಂಡಿದೀಯ ಹೇಳು? ಗೊಂಬೆ ತಗೊಳಕ್ಕೆ ಹೋಗಿ ಟಿ ವಿ ಹತ್ರ ಜಿಗಿದ್ಬಿಟ್ಟು ಹಿಂಗೆ ಹೊಡ್ಕೊಂಡವನೆ ತುಟಿನ. ನಾನು ಅಡುಗೆ ಮನೇಲಿ ಪಾತ್ರೆ ತಿಕ್ಕುವಾಗ. ಯಾರು ಮಾಡಿದ್ದು ಶಿವ? ಯಾರು ಮಾಡಿದ್ದು? ಅಣ್ಣ ಬೀಳ್ಸಿಂದ ಪಪ್ಪ ಬೀಳಿಸ್ತಾ? ಯಾರು ಬೀಳ್ಸಿದ್ದು? ಏನು ಮಾಡ್ತಾ ಇದೀಯಾ? ದೋಸೆ ಮಾಡ್ತೀಯ? ಹುಡುಗಿನ ನೀನು? ಹುಡುಗಿನ ದೋಸೆ ಮಾಡೋಕ್ಕೆ? ಹಾಂ, ಯಾರಿಗೆ ಮಾಡ್ತಾ ಇದೀಯ ದೋಸೆ? ಹಾಂ, ನಿಂಗ?
ಹಂಗೆ.
ಪಪ್ಪಂಗೆ?
ಪಾಪಂಗ್ ಬೇಕು, ನಮ್ಗೆ ಬೇಡ,
ಮಮ್ಮಗೆ? ಮಮ್ಮಿಗೆ ಬೇಡವಾ? ಏಕೆ?
ಆಗಲ್ಲ.
ತಾತಂಗೆ?
ತಾತಂಗ್ ಬೇಡ,
ದಿಶುಗೆ?
ಬೇಕು.
ಎಷ್ಟು ಮಾಡ್ತೀಯ ಈಗ ದೋಸೆನ?
ಮೂರು.
ಮೂರೇ. ನನ್ನ ಚಿಕ್ಕ ಮಗ ಅಂತೂ ತುಂಬ ತುಂಬ ತೀಟೆ ಜಾಸ್ತಿ. ದಿನಕ್ಕೊಂದು ಎರಡು ಸತಿ ಬೀಳ್ತಾನೆ, ಎರಡು ಮೂರು ಸತಿ ಗಾಯ ಮಾಡ್ಕೋತಾನೆ. ನಿನ್ನೆ ಟಿ ವಿ ಸ್ಟ್ಯಾಂಡ್ ಹತ್ರ ಗೊಂಬೆ ತೊಗೊಳಕ್ಕೆ ಹೋಗಿ ನೆಗೆದ್ಬಿಟ್ಟು ಫುಲ್ ತುಟಿ ಎಲ್ಲ ಹೊಡ್ಕೊಂಡಿದ್ದಾನೆ, ರಕ್ತ ಎಲ್ಲ ಬಂದಿದೆ ಪಾಪ. ಹಾಗೆ ತಲೆ ಬಿದ್ದು ತಲೆ ಹೊಡ್ಕೊಂಡ, ಏನಾಗಿದೆಯೋ ಗೊತ್ತಿಲ್ಲ, ಯಾರ ದೃಷ್ಟಿಯಾಗಿದೆಯೋ, ಬರೀ ಬೀಳ್ತಾ ಇದ್ದಾನೆ ಟೂ ಡೇಸಿಂದ.
ಇವಾಗ ಅವನೇ ದೋಸೆ ಹಾಕ್ತಾ ಒಂದೆರಡು ತಿನ್ನಿಸ್ದೆ. ಎಲ್ಲ ಮನೆ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಗೇ ಬಿಡುತ್ತೆ. ಇನ್ನೇನು ಮಗನ ಪಿಕಪ್ ಮಾಡ್ಕೊಂಬರ್ಬೇಕು. ಈ ನಾಳೆಗೆ ಮೊಳಕೆ ಕಾಳು ಸಾರು ಮಾಡೋಣ ಅಂತ ಎಲ್ಲ ಮಿಕ್ಸ್ ಕಾಳು ನೆನೆ ಹಾಕ್ತಾಯಿದ್ದೆ. ಇವತ್ತಲ್ಲ ನಾಳೆ ಅಥವಾ ನಾಡಿದ್ದು ಇವತ್ತು ನೆನೆ ಹಾಕ್ಬಿಟ್ಟು ನೈಟ್ ಕಟ್ಟಿಡ್ತೀನಿ, ಕಾಳು ಮೊಳಕೆ ಆಗುತ್ತೆ, ಅದನ್ನ ಸಾಂಬಾರು ಮಾಡಬೇಕು. ಟ್ವೆಲ್ ಓ ಕ್ಲಾಕ್ ಆಗೇ ಬಿಡ್ತು. ನಾನು ಹೋಗೋಷ್ಟೊತ್ತಿಗೆ ಬಸ್ ಬಂದು ನಿಂತಿತ್ತು. ಸೊ ದಿಶಿನ ಪಿಕಪ್ ಮಾಡ್ಕೊಂಬಂದೆ. ಇವಾಗ ಮನೆಗೆ ಹೋಗಿ ಅವನಿಗೆ ಸ್ನಾನ ಮಾಡಿಸಿರಲ್ಲ ಮಾರ್ನಿಂಗು, ಅಲ್ಲಿ ಬೇಗನೆ ಹೋಗ್ತಾನೆ, ಹಾಗೆ ಕಳಿಸಿರ್ತೀನಿ. ಮನೆಗೆ ಹೋಗಿ ಸ್ನಾನ ಮಾಡಿಸಿ ಸ್ವಲ್ಪ ಸಾಂಬಾರು ಏನಾದ್ರು ಮಾಡಿ ಊಟ ಅದು ಮಾಡಿಸ್ಬೇಕು. ಇವತ್ತು ಪಡ್ಡು ಮಾಡಿದ್ದೆ, ಫುಲ್ ಖಾಲಿ ಮಾಡ್ಕೊಂಬಂದಿದ್ದಾನಂತೆ. ರೈಸ್ ಐಟಮ್ ಆದರೆ ತಿನ್ನಲ್ಲ ಇವನು, ದೋಸೆ ಪಡ್ಡು ಆದರೆ ಚೆನ್ನಾಗಿ ತಿಂತಾನೆ. ಮಕ್ಕಳಿಬ್ರು ಆಟ ಆಡ್ತಾ ಇದ್ದಾರೆ. ನಾನಿವತ್ತು ಬೇಳೆ ರಸಂ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನೊಂದು ಬ್ಲಾಗಲ್ಲಿ ಹಾಕಿದ್ದೀನಿ ಯಾವ ಥರ ಮಾಡೋದು ಸಿಂಪಲ್ಲಾಗಿ ರಸಮ್ ಅಂತ. ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ, ಮಕ್ಕಳಿಗಂತೂ ಇಷ್ಟ. ಅದೇ ದೋಸೆನೇ ಪಡ್ಡೆ ತಿನ್ಸೋಣ ಅಂದ್ಕೊಂಡೆ, ತ್ರೀ ಟೈಮ್ಸ್ ಹೋದರೆ ಚೆನ್ನಾಗಿರಲ್ಲ. ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ಅದು ನಾಳೆ ದೋಸೆಗಾಗುತ್ತೆ ಬಾಕ್ಸಿಗೆ ಅಂತ. ನಾನು ಮಧ್ಯಾಹ್ನನೇ ಊಟ ಮಾಡಿಬಿಡ್ತೀನಿ, ಉಪವಾಸ ಇರ್ತೀನಿ, ಹಂಗಾಗಿ ಸಾಂಬಾರು ಮಾಡ್ತಾಯಿದ್ದೆ. ಊಟ ಎಲ್ಲ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿದ್ದೆ, ನಾನು ಮಲಗಿದ್ದೆ, ಮಕ್ಕಳು ಮಲಗಿದ್ದು. ಸೊ ಇವಾಗ ಮೀಶೋದಲ್ಲಿ ಇದೊಂದು ಬಾಕ್ಸ್ ಸೆಟ್ ಆರ್ಡ್ರ್ ಮಾಡಿದ್ದೆ ಮಗನಿಗೆ, ತುಂಬ ಚೆನ್ನಾಗಿದೆ. ಇವಾಗ ಜಸ್ಟ್ ಬಂತು, ರಿಸೀವ್ ಮಾಡ್ಕೊಂಬಂದಿದ್ದೀನಿ. ಟೋಟಲ್ ಫೋರ್ ಬಾಕ್ಸಸ್ ಇದೆ. ಮಗನಿಗೆ ಇದು ಆಲ್ರೆಡಿ ಟೂ ಟೈಮ್ಸ್ ತರಿಸ್ತಾ ಇರೋದು, ಒಂದೆಲ್ಲೋ ಮಿಸ್ ಆಗಿಬಿಟ್ಟಿತ್ತು, ಒಂದು ಹಾಳು ಮಾಡ್ಕೊಂಬಂದಿದ್ದ. ಸೊ ಸಪ್ರೇಟ್ ಸಪ್ರೇಟಲ್ಲಿ ಕಳಿಸ್ತಾ ಇದ್ದೆ, ಚೆನ್ನಾಗಿರಲ್ಲ. ಸೊ ಹಾಗಾಗಿ ತರಿಸಿದ್ದೀನಿ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಎಷ್ಟು ರೇಟು ಏನು ಅಂತ ಲಿಂಕ್ ಎಲ್ಲ ಕಳಿಸ್ತೀನಿ, ಚೆಕ್ ಮಾಡಿ, ಬೇಕಂದರೆ ತಗೊಳ್ಳಿ. ಹಾಗೆ ಕೆಳಗಡೆ ಆಟ ಆಡ್ಸೋಣ ಅಂತ ಸ್ವಲ್ಪ ಹೊತ್ತು ಹೋಗಿದ್ದೆ. ಇನ್ನೂ ನಿದ್ದೆಗಣ್ಣಲ್ಲಿದ್ದಾನೆ. ಸ್ವಲ್ಪ ಹೊತ್ತು ಕತ್ತಲೆ ಆಗೋ ತನಕ ಆಡಿಸ್ಬಿಟ್ಟು ಒಳಗಡೆ ಬಂದೆ. ಮನೆಗೆ ಬಂದಮೇಲೆ ಸ್ವಲ್ಪ ದಿಶುದು ಹೋಮ್ವರ್ಕ್ ಇತ್ತು, ಹೋಮ್ವರ್ಕೆಲ್ಲ ಮಾಡಿಸ್ತಾ ಇದ್ದೀನಿ. ಹೋಮ್ವರ್ಕೆಲ್ಲ ಮುಗಿಸಿ ಊಟ ಮಾಡಿಸಿ ಮಲಗಿಸ್ಬೇಕು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.